ನಾಮಫಲಕವನ್ನ ಅನಾವರಣಗೊಳಿಸುವ ಮೂಲಕ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದಾರೆ. ಯಾವ ಎತ್ತರದ ಮಾಜಿ ಮಾಡ್ಕೊಳ್ಬೇಕು ಅಂತ ಕೋರಿಕೊಳ್ತಾ ಇದ್ದೇನೆ ಸಮಿತಿ ವತಿಯಿಂದ. ನಗರ ಸೇರಿದಂತೆ ಎಲ್ಲೆಡೆಗಳಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವಂತ ಒಂದು ಯೋಜನೆಯನ್ನ ಸಮಿತಿ ಇವತ್ತಿನ ಈ ಸಮಾರಂಭ ಎಲ್ಲ ಗಣ್ಯರಲ್ಲೂ ಕೂಡ ನಾನು ಧನ್ಯವಾದ ಸಮರ್ಪಿಸ್ತಾ ಇದ್ದೇನೆ. ಈ ಒಂದು ಸಮಾರಂಭದಲ್ಲಿ ಬೆಳಗಾವಿ ದಕ್ಷಿಣ ವಿಧಾನ ಇದೀಗ ಚಿಕ್ಕೋಡಿಯ ಮಾಜಿ ಲೋಕಸಭಾ ಸದಸ್ಯರು ಸನ್ಮಾನ್ಯ ಶ್ರೀ ರಮೇಶ್ ಕತ್ತಿ ಸರ್ ಅವರು ಈ ಒಂದು ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಕೋರಿಕೊಳ್ತಾ ಇದ್ದೇನೆ.
ಇವತ್ತು ಬಹುಶಃ ಇತಿಹಾಸದಲ್ಲಿ ನ ಭೂತೋ ನ ಭವಿಷ್ಯತಿ ಅನ್ನುವಂಥ ದೃಷ್ಟಿಯಲ್ಲಿ ನಡೀತಿರ್ತಕ್ಕಂಥ ಒಂದು ಮಹತ್ತರವಾಗಿರ್ತಕ್ಕಂಥ ಸಭೆ. ದಿವಂಗತ ಶಂಕರಾನಂದ ಅವರ ಶತಮಾನೋತ್ಸವ ಸಮಿತಿಯ ಪರವಾಗಿ ಇದು ಮೊದಲನೇ ಕಾರ್ಯಕ್ರಮ. ಆ ಒಂದು ಕಾರ್ಯಕ್ರಮ ಅಂದರೆ ಈ ಒಂದು ರಸ್ತೆಗೆ ಮರುನಾಮಕರಣ ಮಾಡೋದ್ರ ಮುಖಾಂತರ ಶಂಕರಾನಂದ ಮಾರ್ಗ ಅಂತ ಇವತ್ತು ಸಹ ನಾಮಕರಣ ಮಾಡೋದ್ರ ಜೊತೆಗೆ ಅವರ ಜೀವನ ಶೈಲಿಯ ಒಂದು ಪುತ್ಥಳಿಯನ್ನು ಬರುವಂಥ ದಿನಮಾನಗಳಲ್ಲಿ ಇಲ್ಲಿ ಅನಾವರಣ ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ, ಇದೀಗ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಕೇಲಿಯ ಸಂಸ್ಥೆಯ ಅಧ್ಯಕ್ಷರು, ಸಮಾಜದ ಹಿರಿಯರು, ಹಿರಿಯ ರಾಜಕಾರಣಿಗಳು ಆಗಿರ್ತಕ್ಕಂಥ ಪ್ರಭಾಕರನ ಕೋರೆ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ಚಿಕ್ಕೋಡಿಯ ಸಂಸದರು ಸುಪುತ್ರಿ ಪ್ರಿಯಾಂಕಾ jarkiholi ಅವರೇ, ಹಿಂದಿನ ಉತ್ತರ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಿರಿಯ ಸಹೋದರರು ಆಗಿರ್ತಕ್ಕಂಥ ಫಿರೋಜ್ ಶೋಟ್ ಸೇಠ್ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಸಹೋದರರು, ಹಿರಿಯ ಸಹೋದರರು, ಮಾರ್ಗದರ್ಶಕರು ಆಗಿರ್ತಕ್ಕಂಥ ಅಭಯನ ಪಾಟೀಲ್ರವರೇ, ಉತ್ತರ ಕ್ಷೇತ್ರದ ಈಗಿನ ವಿಧಾನಸಭಾ ಸದಸ್ಯರು ಸಹೋದರ ಮಿತ್ರರಾಗಿರ್ತಕ್ಕಂಥ ಆಸಿಫ್ ಸೇಠ್ರವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ವಿಶೇಷವಾಗಿ ನಮ್ಮ ಬೆಳಗಾವಿ ಕಾರ್ಪೊರೇಷನ್ ಎಲ್ಲ ಸದಸ್ಯರಿಗೆ ಆ ಒಂದು ನಿಟ್ಟಲ್ಲಿ ಇವತ್ತಿನ ದಿವಸ ಬೆಳಗಾವಿ ಕಾರ್ಪೊರೇಷನ್ನ ಅಧ್ಯಕ್ಷ ಅಧ್ಯ ಮಹಾಪೌರರಾಗಿರ್ತಕ್ಕಂಥ ಮಂಗೇಶ್ ಪವಾರ್ ಅವರೇ ಮತ್ತು ಉಪಮಹಾಪೌರರಾಗಿರ್ತಕ್ಕಂಥ ಸಹೋದರಿ ವಾಣಿ ಜೋಶಿ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಹಿಂದಿನ ಉಪಮಹಾ ಉಪಮಹಾಪೌರರಾಗಿರ್ತಕ್ಕಂಥ ಕಾಂಬ್ಳೆ ಅವರೇ ಮತ್ತು ಶ್ರೀಯುತ ಬಾಣೆ ಅವರೇ, ಶ್ರೀಯುತ ನಾಯ್ಕ ಅವರೇ, ಇದರ ರೂವಾರಿಗಳಾಗಿರ್ತಕ್ಕಂಥ
ನಾಯಕ್ ಸರ್ ಹೆಸರೇನ್ರಿ? ಎಸ್ ಹಾಂ ಸರ್. ನಾಯಕ್ ಹತ್ತು ಗಂಟೆ
ಪ್ರದೀಪ್ ಕಣಗಲಿ ಅವರೇ, ಈ ಒಂದು ಕಾರ್ಯಕ್ರಮ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಇನ್ನುಳಿದ ಎಲ್ಲ ಗಣ್ಯಮಾನ್ಯರೇ, ಶಂಕರಾನಂದ ಸರ್ ಅವರ ಎಲ್ಲ ಅಭಿಮಾನಿ ಬಂಧು ಬಳಗದವರೇ, ಬಹುಶಃ ಅವ್ರ ಬಗ್ಗೆ ನಾವೇನ್ರು ಹೇಳಬೇಕಾದ್ರೆ ಬಹುಶಃ ಮೂರ್ಖತನ ಅನಿಸ್ತದೆ.
ಆತ್ಮೀಯ
ಇಡೀ ದೇಶದಲ್ಲಿ ಬೆಳಗಾವಿ ಎಲ್ಲೈತಿ ಅನ್ನೋದನ್ನ ಇವತ್ತು ದಿವಸ ಗುರ್ತ ಮಾಡಲಿಕ್ಕೆ ಯಾರಾದರೂ ಕಾರಣೀಭೂತರಿದ್ರೆ ಅದು ಇವತ್ತು ಬಿ ಶಂಕರಾನಂದ ಅವರು ಅಂತ ಒಂದು ಮಾತನ್ನೆಲ್ಲ ಹೇಳ್ಬೋದು. ಬೆಳಗಾವಿ ಎಲ್ಲೈತಿ, ಹೆಂಗೈತಿ, ಎಕಡೆ ಐತಿ, ಏನೈತಿ ಅದ್ರ ಬಗ್ಗೆ ನಾ ಹೇಳಕ್ ಹೋಗೋದಿಲ್ಲ. ಆದರೆ ಚಿತ್ರಪಟಗಳಲ್ಲಿ, ದೇಶದ ಚಿತ್ರಪಟಗಳಲ್ಲಿ ಬೆಳಗಾವಿ ಅನ್ನೋದು ಎಲ್ಲಿದೆ ಅನ್ನೋದನ್ನು ತೋರಿಸಿಕೊಟ್ಟಂಥ ಯಾವುದಾದ್ರೂ ಒಬ್ಬ ವ್ಯಕ್ತಿ ಇದ್ದರೆ ಇವತ್ತು ದಿವಸ ಅದು ಬಿ ಶಂಕರಾನಂದ ಅವರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಸತತವಾಗಿ ಏಳು ಸಲ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿರ್ತಕ್ಕಂಥ ಭಾರತ ದೇಶದ ಪ್ರಥಮ ಪಾರ್ಲಿಮೆಂಟ್ ಮೆಂಬರ್, ಕಂಟಿನ್ಯೂಸ್ ಆಗಿ ಏಳು ಸಲ ಆಯ್ಕೆಯಾಗಿರ್ತಕ್ಕಂಥ ಭಾರತ ದೇಶದ ಪ್ರಥಮ ಪಾರ್ಲಿಮೆಂಟ್ ಮೆಂಬರ್ ಇವತ್ತು ದಿವಸ ಸಂಸತ್ ಸದಸ್ಯರಾಗಿ ಅವರು ಆಯ್ಕೆಯಾದರು. ಅದು ಗಿನ್ನಿಸ್ ಬುಕ್ದಲ್ಲಿ ದಾಖಲೆ ಆಗಿದೆ. ಅವರು ನಮ್ಮ ಹುಕ್ಕೇರಿ ತಾಲೂಕಿನ ಕಣಗಲ ಗ್ರಾಮದಲ್ಲಿ ಹುಟ್ಟಿ ಕನಕದಾದಲ್ಲಿ ಒಂದರಿಂದ ನಾಲ್ಕನೇವರೆಗೆ ಶಾಲೆಯನ್ನು ಕಲಿತು, ಅಲ್ಲಿಂದ ಮುಂದೆ ಐದನೇತ್ತೆ ಕಲಿಬೇಕಂತಂದ್ರೆ ಮುಂದೆ ಅವರು ಚಿಕ್ಕೋಡಿಗೆ ಅಲ್ಲಿಂದ ಒಂದು ಹದಿನೈದು ಕಿಲೋಮೀಟರ್ ನಡ್ಕೋತ ಹೋಗ್ತಿರು, ಕೋತಳಿ ಗುಡ್ಡದ ಮ್ಯಾಗ ಹಾದು ನಡ್ಕೋತ ಹೋಗಿ ಶಿಕ್ಷಣ ಎಲ್ಲ ಮುಗಿಸಿ, ಆಮೇಲೆ ಬಿ ಎ ಕಲಿಬೇಕಂತಂದ್ರೆ ಬಾಂಬೆಯಲ್ಲಿರ್ತಕ್ಕಂಥ ಸಿದ್ಧಾರ್ಥ ಕಾಲೇಜಿಗೆ ಅವರು ಅಡ್ಮಿಷನ್ ತಗೊಂಡು, ಅಂಬೇಡ್ಕರ್ ಅವರು ಸ್ಥಾಪನೆ ಮಾಡಿರ್ತಕ್ಕಂಥ ಸಿದ್ಧಾರ್ಥ ಕಾಲೇಜ್ ಅಲ್ಲಿ ಅಡ್ಮಿಷನ್ ತಗೊಂಡು ಅವರು ತಮ್ಮ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿ ನಂತರ ಈ ಬೆಳಗಾವಿಯಲ್ಲಿ ಬಂದು ತಮ್ಮ ವಕೀಲ ವೃತ್ತಿಯನ್ನು ಪ್ರಾರಂಭ ಮಾಡಿದರು. ಇವತ್ತು ಶಂಕರಾನಂದ ಅವ್ರ ಬಗ್ಗೆ ಹೇಳಬೇಕಾದ್ರೆ ಆವತ್ತಿನ ದಿನಮಾನಗಳಲ್ಲಿ ಅಷ್ಟೊಂದು ತುರುಸಿನ ರಾಜಕೀಯ ಇದ್ದಿರ್ಕಿಲ್ಲ. ಶಂಕರಾನಂದ ಅವರು ಮೌಲ್ಯಾಧಾರಿತ ಒಬ್ಬ ರಾಜಕಾರಣಿ. ಸರ್ವಧರ್ಮೀಯರನ್ನ ಬೆಳೆಸೋದ್ರ ಮುಖಾಂತರ ತಾವು ಬೆಳಿಬೇಕು, ಜೊತೆಗೆ ನಮ್ಮ ಭಾಗದ ಜನ ಬೆಳಿಬೇಕು ಅನ್ನೋಂಥ ಭಾವನೆ ಇಟ್ಟುಕೊಂಡು ಇವತ್ತು ದಿವಸ ಜೈನ್ ಸಮಾಜದಲ್ಲಿರ್ತಕ್ಕಂಥ ಜಕ್ನೂರ್ ಸಾಹೇಬ್ರನ್ನ ಬೆಳೆಸಿದಂಥ ಹೆಮ್ಮೆ ಅವ್ರಿಗೆ ಸಲ್ತದ, ಶಾಂತಪ್ಪಣ್ಣ ಮಿರ್ಜೆ ಅವರನ್ನು ಬೆಳೆಸಿದಂಥ ಹೆಮ್ಮೆ ಅವ್ರಿಗೆ ಸಲ್ತದ, ಮಲ್ಲಯ್ಯ ಕೌಟಿಮಠ ಅವರನ್ನು ಬೆಳೆಸಿದಂಥ ಹೆಮ್ಮೆ ಅವ್ರಿಗೆ ಸಲ್ತದ.
ಇವತ್ತು ಚಿದಾನಂದ ಕೋರೆ ಅವರನ್ನ ಬೆಳೆಸಿದಂಥ ಹೆಮ್ಮೆ ಅವ್ರಿಗೆ ಸಲ್ತದ. ಪ್ರಕಾಶ್ ಹುಕ್ಕೇರಿ ಅವ್ರನ್ನಾಗಲಿ, ಪ್ರಭಾಕರ್ ಕೋರೆ ಅವ್ರನ್ನಾಗಲಿ ಬೆಳೆಸಿದಂಥ ಹೆಮ್ಮೆ ಇವತ್ತು ದಿವಸ ಶಂಕರಾನಂದ ಅವರಿಗೆ ಸಲ್ತದ. ಮರಾಠ ಸಮಾಜದಲ್ಲಿ ಇವತ್ತು ದಿವಸ ರಘುನಾಥರಾವ್ ಕದಂ ಅವರನ್ನ ಜೊತೆಗೆ ಶಂಕರರಾವ್ ನಲವಡೆ ಅವರನ್ನ, ಮಧುವನ ನಲವಡೆ ಅವರನ್ನು ಬೆಳೆಸಿದಂಥ ಒಂದು ಶ್ರೇಯಸ್ಸು ಇವತ್ತು ಸಹ ಅವ್ರಿಗೆ ಸಲ್ತದ. ಅನೇಕರನ್ನ ಬೆಳೆಸಿದ್ರು. ಅನೇಕರನ್ನ ಬೆಳೆಸೋದ್ರ ಮುಖಾಂತರ ಸರ್ವಧರ್ಮೀಯರನ್ನ ಕರ್ಕೊಂಡು ಕೆಲಸ ಕಾರ್ಯಗಳನ್ನು ಮಾಡುವಂಥ ಒಂದು ಪ್ರವೃತ್ತಿ, ಒಂದು ಮೂಲ ನೈಜವಾಗಿರ್ತಕ್ಕಂಥ ಒಂದು ರಾಜಕೀಯ ಇಚ್ಛಾಶಕ್ತಿ ಶಂಕರಾನಂದ ಅವರಲ್ಲಿ ಇತ್ತು. ಅವ್ರನ್ನ ಬಹಳ ಹತ್ತಿರದಿಂದ ನಾವು ಬಹಳ ಸಾಕಷ್ಟು ಸಲ ನೋಡಿದ್ದೀನಿ. ಇದೀಗ ಪ್ರಭಾಕರನ ಕೋರೆ ಅವ್ರು ಹೇಳಿದ ಹಾಗೆ ಅವ್ರು ಸಿಟ್ಟು ಬಂದದ್ದು ನಾನು ಎಂದು ನೋಡಿಲ್ಲ. ನಾನು ಅವ್ರ ಮುಂದೆ ಯಾರಿಗೂ ಒಮ್ಮೆ ಸಿಟ್ಟಿಗೆ ಇದ್ದೀನಿ ನಾನು. ಏ ರಮೇಶ್, ಸಿಟ್ಟ ತಲೆಯಾಗಟ್ಟ ಇರ್ಬೇಕು, ಬಾಯಿಗೆ ಬರಬಾರ್ದು ಅಂದರು. ತಲೆಯಾಗ ಸಿಟ್ಟ ತಲೆಯಾಗ ಅಟ್ಟ ಇರಬೇಕು, ಬಾಯಿಗೆ ಬರಬಾರ್ದು ಅಂತ ನನಗೆ ಬುದ್ಧಿ ಹೇಳ್ರು. ಅಂದ್ರೆ ಒಬ್ಬ ಅಂಥ ಮಹಾನ್ ವ್ಯಕ್ತಿ. ಭಾಳ ದಿನ ಹಿಂದನೇ ಈ ಬ ಪುತ್ಥಳಿ ಅನಾವರಣ ಆಗಿರ್ಬೋದು, ಇವೆಲ್ಲ ಆಗ ಆಗಬೇಕಾಗಿತ್ತು. ದೇರಾಯತು ಬಿ ದುರಸ್ತಾಯೇ ಯಾವಾಗಲೇ ಒಮ್ಮೆ ಆಗಬೇಕಾಗಿತ್ತು, ಬಟ್ ಇವತ್ತಾಗಿದೆ. ಅದಕ್ಕೆ ಶತಮಾನೋತ್ಸವ ಕಮಿಟಿಯ ಯಾವತ್ತೂ ಸದಸ್ಯರನ್ನು ನಾನು ಇಲ್ಲಿ ಅಭಿನಂದಿಸ್ತಾ ಇದ್ದೇನೆ. ಕೇವಲ ಆ ಪುತ್ಥಳ ಕಾರ್ಯಕ್ರಮ ಇರ್ಬೋದು, ಇನ್ನುಳಿದ ಕಾರ್ಯಕ್ರಮ B.Shankaranand ಅವರ ಶತಮಾನೋತ್ಸವ ಸಮಿತಿಯ ಜೊತೆಗೆ ಇಡೀ ಬೆಳಗಾವಿ ಜಿಲ್ಲೆಯ ಜನತೆ ನಿಮ್ಮ ಜೊತೆಗೆ ಇರ್ತದೆ. ಅದರಲ್ಲಿ ವಿಶೇಷವಾಗಿ ಹುಕ್ಕೇರಿನ ತಾಲೂಕಿನ ಜನತೆ ನಿಮಗಿರ್ತದ ಅನ್ನುವಂಥ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅವರು ಬಹುಶಃ ಒಬ್ಬ ರಾಜಕಾರಣಿ ಅಲ್ಲದೇ ಅಜಾತ ಶತ್ರುಗಳಾಗಿ ಇವತ್ತು ದಿವಸ ಕರ್ನಾಟಕ ರಾಜ್ಯಕ್ಕೆ ಇವತ್ತು ದಿವಸ ಮೆರೆದಿರ್ತಕ್ಕಂಥ ಏಕೈಕ ಒಬ್ಬ ರಾಜಕೀಯ ವ್ಯಕ್ತಿ ಅಂತಂದ್ರೆ ಇವತ್ತು ದಿವಸ B.Shankaranand ಅವರು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂದ್ರೆ ಅವರ ಮಗಳಾಗಿರ್ತಕ್ಕಂಥ ಚಂದ್ರಮ್ಮ ಅವರು ನಮ್ಮ ಶಾಲೆಯಲ್ಲಿ ಲಿಂಗರಾಜ್ ಕಾಲೇಜಿಗೆ ನಾನು ಅಡ್ಮಿಷನ್ ಮಾಡಿದ್ನಿ. ಆವಾಗ ನಾನೊಂದು ಎರಡು ಮೂರು ಸಲ ಹೊಡೆದಾರ ಅವರು, ಬಟ್ ಅವ್ರಿಗೆ ನೆನಪೈತಿಲ್ಲ ಗೊತ್ತಿಲ್ಲ, ನನಗೆ ಮಾತ್ರ ನೆನಪೈತಿ. ನಾನು ಕಾಲೇಜ್ಗೆ ಹೋಗ್ತಾ ಇದ್ದೆ, ಅವ್ರ ಪರಿಚಯ ಆವಾಗಿನಿಂದಿತ್ತು. ಆದರೆ ಇವತ್ತು ಶಂಕರಾನಂದ್ ಅವರು ನಮಗೆ ನಿಮಗೆ ಬಹಳ ಜನರಿಗೆ ಗೊತ್ತಿಲ್ಲ. ಕೇವಲ ಆವಾಗ ಕೇಂದ್ರ ಸರ್ಕಾರದ ಬಜೆಟು ಎರಡು ಎರಡೂವರೆ ಲಕ್ಷ ಕೋಟಿ, ಎರಡು ಎರಡೂವರೆ ಲಕ್ಷ ಕೋಟಿ, ಇವತ್ತು ಮೂವತ್ತು ಲಕ್ಷ ನಲವತ್ತು ಲಕ್ಷ ಕೋಟಿ ಇವತ್ತು. ಅವಾಗ ಎರಡೂವರೆ ಎರಡು ಎರಡೂವರೆ ಲಕ್ಷ ಕೋಟಿ ಆದಾಗ ಅನೇಕ ಕೆಲಸ ಕಾರ್ಯಗಳನ್ನ, ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಅನೇಕ ಕೆಲಸ ಕಾರ್ಯಗಳನ್ನು ಅವರು ಮತ್ತು ಜಾಫರ್ ಶರೀಫ್ ಅವರು ಇಬ್ಬರೂ ಕೂಡಿ ಕರ್ನಾಟಕ ರಾಜ್ಯಕ್ಕೆ ತರೋದ್ರ ಮುಖಾಂತರ ಸಾಕಷ್ಟು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಈಗ ಇದೀಗ I C R ಬಗ್ಗೆ ಹೇಳಿದರು, ಯಾರಿಗೂ ಗೊತ್ತಿಲ್ಲ ಅದು ಹನ್ನೆರಡು ನೂರು ಕೋಟಿ ಇವತ್ತು ಬೆಳಗಾವಿಗೆ ಬಂದಿದೆ ಅಂದ್ರೆ ಅವರ ಆಶೀರ್ವಾದದಿಂದ ಬಂದಿದೆ. ಮತ್ತು ಇವತ್ತು ದಿವಸ ಹೊರಗಿನ ದೇಶದಿಂದ ಅನೇಕ ಮೆಡಿಕಲ್ ಕಾಲೇಜ್ಗೆ ಅನೇಕ ಉಪಕರಣಗಳು ಇಂಪೋರ್ಟ್ ಮಾಡಬೇಕಾದ್ರೆ ಅವಾಗ ಶಂಕರಾನಂದ ಅವರ ಒಂದು ಸಹಕಾರದಿಂದ ನಾವು ಇಂಪೋರ್ಟ್ ಆಗಿದೆ. ಅವಾಗ ಕೇಲಿ ಈ ಮಟ್ಟಕ್ಕೆ ಬೆಳೆದದ. ಅದ್ರ ಜೊತೆಗೆ ನಮ್ಮ ಸಹೋದರ ದಿವಂಗತ ಉಮೇಶನ ಕತ್ತಿಯವರ ಸುಪುತ್ರ ರಾಹುಲ್ ಕತ್ತಿಗೆ ಅವನು ಹುಟ್ಟಿದ ಕೂಡಲೇ ಅವನಿಗೆ ಹೃದಯದಲ್ಲಿ ಒಂದು ರಂಧ್ರ ಇತ್ತು. ಅದನ್ನು ಅಮೇರಿಕಾಕ್ಕೆ ಹೋಗಿ ಕರ್ಕೊಂಡು ಹೋಗ್ಬೇಕಂದಾಗ ನಮಗೇನು ಅಷ್ಟು ಹೆಚ್ಚಿಂದಿಲ್ಲ. ಅವಾಗ ಇವರು ಫಾರಿನ್ ಅಫೇರ್ ಅಫೇರ್ಸ್ ಮಿನಿಸ್ಟರ್ ಇದ್ದರು. ಉಮೇಶನ ನಾನು ಬಂದು ಇಲ್ಲಿ ಮನ್ಯಾಗ ಭೇಟಿ ಆದಾಗ ಎಲ್ಲ ನಾ ವ್ಯವಸ್ಥೆ ಮಾಡ್ತೀನಿ, ಡಾಕ್ಟರ್ ಕಡೆಯಿಂದ ನೀನು ಡೇಟ್ ಒಂದು ಫಿಕ್ಸ್ ಮಾಡ್ಕೊ ಅಂದರು. ಆ ಪ್ರಕಾರ ಡೇಟ್ ಫಿಕ್ಸ್ ಮಾಡಿದಾಗ ಪಾಸ್ಪೋರ್ಟು, ಹೋಗುವುದು, ಬರುವುದು, ಅಲ್ಲಿ ಇರುವುದು ಎಲ್ಲವನ್ನ ಮಾಡೋದ್ರ ಮುಖಾಂತರ ದೈವಶಾತ್ ಅದು ಹುಡುಗ ಉಳಿಲಿಲ್ಲ, ಆ ಮಾತು ಬೇರೆ. ಆದರೆ ಒಬ್ಬ ಮಾನವೀಯ ಮೌಲ್ಯವನ್ನು ಎತ್ತಿ ಹಿಡಿಯೋದ್ರ ಮುಖಾಂತರ ವಿಶ್ವನಾಥ್ ಕತ್ತಿ ನನ್ನ ದೋಸ್ತ, ಅವನ ಮೊಮ್ಮಗ ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಇವತ್ತು ದಿವಸ ಬಹಳ ಸಹಾಯ ಸಹಕಾರ ಮಾಡಿರ್ತಕ್ಕಂಥ ಮಹತ್ತರವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಅಂಥವರನ್ನು ಇವತ್ತು ದಿವಸ ನಾವು ಇಲ್ಲಿ ಶ್ಲಾಘಿಸಬೇಕಾಗಿದೆ. ಅದ್ರ ಜೊತೆಗೆ ಇವತ್ತು ಓಂ ಪ್ರಕಾಶ್ ಕನಗಲಿ ಅವರು ಎಮ್ ಎಲ್ ಸಿ ಆಗಿದ್ದರು. ಅದರ ನಂತರ ಮುಂದಿನ ದಿನಮಾನಗಳಲ್ಲಿ ಈ ಒಂದು ಮನೆತನ ರಾಜಕೀಯದಲ್ಲಿ ಇರಬೇಕನ್ನುವಂಥ ಬಯಕೆ ಬಹುಶಃ ಜಿಲ್ಲೆಯ ಜನರದ್ದಾಗಿದೆ. ಆ ಒಂದು ನಿಟ್ಟಿನಲ್ಲಿ ಪ್ರದೀಪ್ ಕನಗಲಿ ಅವರಿಗೂ ಈಗ ಮಾತಾಡಿದ್ದೀನಿ ನಾನು. ಆ ಬಾಂಬೆದಾಗೆಲ್ಲ ಇದ್ದು ಏನು ಮಾಡೋಕ್ಕಾಗಂಗಿಲ್ಲ, ಇಲ್ಲಿ ಕರ್ಮಭೂಮಿ, ನಿಮ್ಮ ತಂದೆ ಹುಟ್ಟಿ ಬೆಳೆದು ಅನೇಕ ಪೋರ್ಟ್ಫೋಲಿಯೋಗಳನ್ನು, ಅದ್ರ ಜೊತೆಗೆ ಇಂದಿರಾ ಗಾಂಧಿ ಮನೆತನವನ್ನು ನೇರವಾಗಿ ಒಳಗೆ ಹೋಗೋ ಯಾರ ಒಬ್ರಿದ್ರೆ ಅದು B.Shankaranand ಅವರನ್ನು ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ನಮಗೂ ಹೋಗೋಕ್ಕಾಗಿಲ್ಲ, ಫಿರೋಜ್ ಶೆಟ್ಟಿಗೂ ಹೋಗೋಕ್ಕಾಗಿಲ್ಲ, ಯಾರಿಗೂ ಹೋಗ ನೀವು ಹೋದ್ರೆ ಮಾತ್ರ ನೇರವಾಗಿ ಅವ್ರ ಅಡಿಗೆ ಮನೆ ತನಕ ಹೋಗ್ಬೋದು. ಅಂಥ ಒಂದು ಶಕ್ತಿಯನ್ನು ಶಂಕರಾನಂದ ಅವರು ತಮಗೆ ತಂದು ಕೊಟ್ಟಿದ್ದಾರೆ. ಅದರ ಸದುಪಯೋಗವನ್ನು ಮಾಡೋದ್ರ ಮುಖಾಂತರ ಬರುವಂಥ ದಿನಮಾನಗಳಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ತಮ್ಮ ತಂದೆಯವರಂತೆ ತಾವು ಸಹಿತ ಈ ಜಿಲ್ಲೆಗೆ ಆ ಸೇವೆಯನ್ನು ನೀಡಬೇಕು ಅನ್ನುವಂಥ ಅಪೇಕ್ಷೆಯನ್ನು ವ್ಯಕ್ತಪಡಿಸ್ತಾ, ಶಂಕರಾನಂದ ಅವರು ಇವತ್ತು ಬಹಳ ಕಾರ್ಯಗಳನ್ನು ಮಾಡಿದ ಸಂದರ್ಭದಲ್ಲಿ ಅವರು ವಿಶೇಷವಾಗಿ ಜಾತಿ ರಾಜಕಾರಣ ಎಂದೂ ಮಾಡಲಿಲ್ಲ, ರೊಕ್ಕದ ರಾಜಕಾರಣ ಎಂದೂ ಮಾಡಲಿಲ್ಲ, ಸುಳ್ಳಿನ ರಾಜಕಾರಣ ಎಂದೂ ಮಾಡಲಿಲ್ಲ, ಹೇಳೋದೊಂದು ಮಾಡೋದೊಂದು ರಾಜಕಾರಣ ಎಂದೂ ಮಾಡಲಿಲ್ಲ. ಸ್ವಚ್ಛವಾಗಿರ್ತಕ್ಕಂಥ, ದಕ್ಷವಾಗಿರ್ತಕ್ಕಂಥ, ಮೌಲ್ಯಾಧಾರಿತವಾಗಿರ್ತಕ್ಕಂಥ ರಾಜಕಾರಣ ಮಾಡಿರ್ತಕ್ಕಂಥ ಶ್ರೇಯಸ್ಸು ಇವತ್ತು ಶಂಕರಾನಂದ ಅವರಿಗೇನೆ ಸಲ್ತದೆ. ವಿಶೇಷವಾಗಿ ನನ್ನ ತಂದೆಯ ಸ್ನೇಹಿತರು ಬೆಲ್ಲದ ಬಾಗೇವಾಡಿಗೆ, ಅವ್ರು ಕಾಂಗ್ರೆಸ್ ಪಾರ್ಟಿನೇ ಇರಲಿ, ನಮ್ಮ ಅಪ್ಪ ಸಂಸ್ಥಾ ಕಾಂಗ್ರೆಸ್ ಇದ್ದ, ಯಾವ ಪಾರ್ಟಿ ಇದ್ರೂ ಸಹಿತ ಬಾಗೇವಾಡಿ ಬಂದ್ರೆ ವಿಶ್ವನಾಥ ನೋಡೋ ತಂದ ಅಪ್ಪ ಇದ್ರೆ ಮನೆಗೆ ಬಂದು ಅರ್ಧ ಕಪ್ ಚಹಾ ಕುಡಿದು ಕುಶಲೋಪರಿ ವಿಚಾರ ಮಾಡಿ ಹೋಗುವಂಥ ಒಂದು ವ್ಯಕ್ತಿತ್ವ. ಆ ಒಂದು ಸಂಬಂಧವನ್ನು ಇಟ್ಕೊಂಡು ಉಟ್ಕೊಂಡು ಬೆಳೆಸಿದಂಥ ಜನರಿಗೆ ಸಾಕಷ್ಟು ಜನ ಅವ್ರ ಕಡೆ ಹೋಗ್ತಿದ್ರು. ನಮ್ಮ ಊರಾಗ ಹೊಡೆದಾಟ ಆಗೈತ್ರಿ, ಬಡದಾಟ ಆಗೈತ್ರಿ, ಅವ್ರಿಗೆ ಹೇಳ್ರಿ ಇವ್ರಿಗೆ ಹೇಳ್ರಿ ಅಂತ ಹೋಗ್ತಿದ್ರು. ಅವಾಗ ನನ್ನ ಮುಂದೆ ಒಂದು ಎರಡು ಮೂರು ಸಲ ಹೇಳ್ಯಾರ, ಇವತ್ತು ಎಂ ಪಿ ಅದಾನೆ, ನಾಳೆ ಇಲ್ಲ ಅಂದ್ರೆ ಮಗನ ಅಲ್ಲಿ ನೀ ಅದ ಊರಾಗಿರ್ಬೇಕಾಕೈತಿ.
ನಾ ಈಗ ಎಂ ಪಿ ಅದನು, ನನ್ನ ಕಡೆಯಿಂದ ಯಾರಿಗಾರೆ ಪೊಲೀಸ್ಗೆ, ಡಿ ವೈ ಎಸ್ ಪಿಗೆ, ಎಸ್ ಪಿಗೆ ಫೋನ್ ಮಾಡಿಸ್ರೆ, ಬಟ್ ನಾಳೆ ನೀ ಸಾಯುತಕ ಆದವರಾಗಿರ್ಬೇಕಾಕೈತೆ, ಅದು ಮಾಡಬೇಡ, ಅಲ್ಲಿ ಅಲ್ಲಿ ಹಿರಿಯರಿಗೆ ಹೇಳ್ತಾನು, ಹಿರಿಯರ ಜೋಡಿ ಮಾತುಕತೆ ಮಾಡಿ ಸರಿ ಮಾಡ್ಕೋ ಅನ್ನುವಂಥ ಮಾರ್ಗದರ್ಶನ ಮಾಡ್ತಿದ್ರು. ಅಧಿಕಾರ ಐತೆ ಅಂತ ತಿಳಿದ S P, D Y S P ಯಾರಿಗೂ ಫೋನ್ ಹಚ್ತಿರ್ಕಿಲ್ಲ. ಅಲ್ಲಿ ಹಿರಿಯರಿಗೆ ನಾ ಹೇಳ್ತಾನು, ನೀವು ಹೋಗಿ ನಿಂದು ಮುಗಿಸ್ಕೊಳ್ಳೋ ಕೆಲಸ ಮುಗಿಸ್ಕೊಳಪ್ಪ ಅನ್ನುವಂಥ ಮಾತನ್ನು ಸಹಿತ ನನ್ನ ಮುಂದೆ, ನನ್ನ ಕಣ್ಣು ಮುಂದೆನೇ ಹೇಳಿದ್ದಾರೆ. ಇನ್ನೂ ಮತ್ತೆ ನಿಮ್ಮೂರಿಗೆ ಸಾಲಿ ಬೇಕಾದ್ರೆ ಹೇಳು, ನಿಮ್ಮೂರಿಗೆ ಬಸ್ ಬೇಕಾದ್ರೆ ಹೇಳು, ನಿಮ್ಮೂರಿಗೆ ನೀರು ಬೇಕಾದ್ರೆ ಹೇಳು, ನಿಮ್ಮೂರಿಗೆ ದವಾಖಾನೆ ಬೇಕಾದ್ರೆ ಹೇಳು, ಇವೇನಿದ್ರೆ ಹೇಳ, ನಾ ಎಲ್ಲ ಮಾಡ್ತೇನೆ. ಈ ಬಡದಾಟ ಬಂದು ನನಗೆ ಬಂದು ಅಲ್ಲಿ ಹೇಳು ಇಲ್ಲಿ ಹೇಳು ಅಂದ್ರೆ ನಂಗೆ ಆಗೋದಿಲ್ಲ. ಬದುಕುದು ನೀವು ಅಲ್ಲಿ ಕಡಿತನಕ ಐತಿ, ನಾನು ಬದುಕುದು ಅಲ್ಲೇ ಕಡಿತನಕ ಐತಿ. ಎಲ್ಲ ಸಮಾಜದ ಜೊತೆ ಹೊಂದಾಣಿಕೆ ಅನ್ಯೋನ್ಯತೆಯನ್ನು ಇಟ್ಕೊಂಡು ನೀವು ಬದುಕಕ್ಕೆ ಕಲ್ರಿ ಅನ್ನೋ ಮಾತನ್ನು ಸಹಿತ ಅವರು ಬಹಳ ಸಲ ನನ್ನ ಮುಂದೆ ಸಾಕಷ್ಟು ಜನರಿಗೆ ಹೇಳಿದ್ದನ್ನು ನಾನು ಕೇಳಿದ್ದೀನಿ. ಅಂತ ಒಬ್ಬ ಮಹಾನ್ ವ್ಯಕ್ತಿಯ ಚರಿತ್ರೆ ಎಷ್ಟು ಹೇಳಿದರೂ ಕಡಿಮೆ ಐತಿ. ಆ ಒಂದು ನಿಟ್ಟಿನ ಹೆಚ್ಚಿಗೆ ವೇಳೆಯನ್ನು ತೆಗೆದುಕೊಳ್ಳದೇನೆ ಇವತ್ತಿನ ದಿವಸ ಬೆಳಗಾವಿ ಕಾರ್ಪೊರೇಷನ್ದವ್ರು ಎಲ್ಲರೂ ಕೂಡಿ ಒಮ್ಮತದಿಂದ ಅವರ ರಾಜು ಶೇಟ್ ಇರ್ಬೋದು, ಅಭಯ್ ಪಾಟೀಲ್ ಇರ್ಬೋದು, ಮಹಾಪೌರರು, ಉಪಮಹಾಪೌರರು ಅಥವಾ ಕಾಂಬಳೆ ಉಪಮಹಾಪೌರು, ಆಗಿನ ಮಹಾಪೌರರು, ಉಪಮಹಾಪೌರರು ಎಲ್ಲರೂ ಕೂಡಿ ಒಮ್ಮತದಿಂದ ಶಂಕರಾನಂದ ಮಾರ್ಗ ಮತ್ತು ಶಂಕರಾನಂದ ಪುತ್ಥಳಿಯನ್ನು ಅನಾ ಅನಾವರಣ ಮಾಡಲಿಕ್ಕೆ ಒಂದು ಸ್ಥಳದ ಅವಕಾಶವನ್ನು ಮಾಡಿಕೊಟ್ಟಂಥ ಯಾವತ್ತೂ ಕಾರ್ಪೊರೇಷನ್ ಸನ್ಮಾನದ ಎಲ್ಲ ಸದಸ್ಯರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇದೇ ಒಂದು ಸಹಾಯ ಸಹಕಾರ ಮುಂದಿನ ದಿನಮಾನಗಳಲ್ಲಿ ಇರಲಿ ಅನ್ನೋಂಥ ಮಾತನ್ನು ಹೇಳ್ತಾ, ಆದಷ್ಟು ಬೇಗನೆ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಮಾಡ್ರಿ. ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮನ್ನು ಕರೆದ್ರೆ ನಮ್ಮ ಸಲಹೆ ಸೂಚನೆಗಳನ್ನು ಕೊಡ್ತೀವಿ. ಇಡೀ ಜಿಲ್ಲೆಯ ಜನತೆ ತಮ್ಮ ಮನೆತನ ಜೊತೆ ಇದೆ, ಇಲ್ಲಿ ಜನ ಇಲ್ಲಿ ಇಡೀ ಹುಕ್ಕೇರಿ ತಾಲೂಕಾ ತಮ್ಮ ಜೊತೆಗಿದೆ. ಆ ನಿಟ್ಟಿನಲ್ಲಿ ಆದಷ್ಟು ಬೇಗನೆ ಪುತ್ಥಳಿ ಅನಾವರಣ ನಾವು ನೀವೆಲ್ಲ ಕೂಡಿ ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಒಬ್ಬ ಹಿರಿಯ ರಾಜಕಾರಣಿ, ಸೂರ್ಯಕ್ಕೂ ಸೂರ್ಯನಿಗೂ ಸೀಮಿತವ ಸೂರ್ಯಕ್ಕೂ ಮಿಗಿಲಾಗಿರ್ತಕ್ಕಂಥ ಒಬ್ಬ ರಾಜಕಾರಣಿಯನ್ನು ಇವತ್ತು ದಿವಸ ನಾ ಅವನ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಲಿಕ್ಕೆ, ನಾಲ್ಕಾರು ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮದ ಸಂಘಟಕರಿಗೂ ಅನಂತ ಕೋಟಿ ಪ್ರಣಾಮಗಳು ಸಲ್ಲಿಸಿ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.